ಅನ್ನುವಂಥದ್ದನ್ನು ಅವರು ಜನರಲ್ಲಿ ಮುಟ್ಟಿಸುವಂಥ ಕೆಲಸ ಮಾಡುವಂಥದ್ದು ಏನು ಮಾಡ್ತಾಯಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತ್ಯ ಹಾಡಬೇದೇ ಇದ್ದರೆ ನಾವು ಧರ್ಮಸ್ಥಳ ಚಲೋ ಮಾಡಬೇಕಾಗ್ತದೆ. ಏನಾದರೂ ಅನಾಹುತ ಆದರೆ ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕಾರಣ ಆಗ್ತದೆ, ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಸರ್, ಈ ಸುಜಾತ ಭಟ್ ಅಂತಕ್ಕಂಥ ವೃದ್ಧೆ ಎರಡ್ ಸಾವಿರದ
ಎಲ್ಲಿ ಹದಿಮೂರು ಕಡೆ ಕುಣಿ ತೆಗೆದ್ರೆ ಏನೂ ಸಿಕ್ಕಿಲ್ಲ. ಇಪ್ಪತ್ತು ಫೂಟ್ ತೆಗನಾಗ ಇಪ್ಪತ್ತು ಫೂಟ್ನಾಗ ಯಾರು ಹೆಣ ಮುಚ್ಚಲಕ್ಕಾಗ್ತತೇನ್ರಿ? ಜೆ ಸಿ ಬಿಗೆ ಇದಕ್ಕೇ ಅದು ಅಡ್ಡಾಡಕ್ಕೆ ಸಾಧ್ಯ ಇಲ್ಲ. ಕರಾವಳಿ ಅಂದ್ರೆ ಭಾಳ ಅದು ನೆಲ ಭಾಳ ಗಟ್ಟಿ ನೆಲ ಅದು. ಅಲ್ಲಿ ಅಟ್ಟು ಕೆಳಗಡೆ ಹೋಗಿ ಅಂದರೆ ಇದು ಏನಾಗಿದೆ, ವ್ಯವಸ್ಥಿತವಾಗಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಹೆಸರು ಕೆಡಿಸ್ಲಿಕ್ಕೆ ಇದು ಉದ್ದೇಶಪೂರ್ವಕವಾಗಿ ಎಲ್ಲೆಲ್ಲಿ ಹಿಂದೂಗಳ ಭಾಳ ದೊಡ್ಡ ಪಾವಿತ್ರ ಕ್ಷೇತ್ರ ಇತ್ತು ತಿರುಪತಿ ತಿಮ್ಮಪ್ಪನ ಇದ್ರಾಗೂ ಗೋವಿನ ಒಂದು ಏನು ಇದು ಇರ್ತದಲ್ಲ ಅದನ್ನು ಅಲ್ಲಿ ಆ ಪ್ರಸಾದದಲ್ಲಿ ಮಿಕ್ಸ್ ಮಾಡುವಂಥದ್ದು ನಡೀತು. ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಇವತ್ತಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ. ಯಾಕಂದರೆ ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಭಾಳ, ಸ್ವಾಮಿ ಅಯ್ಯಪ್ಪ ಭಾಳ ಕಠೋರವಾದಂಥ ಬ್ರಹ್ಮಚಾರಿ. ಅದು ನಮ್ಮ ಸಂಪ್ರದಾಯದಲ್ಲಿ ಯಾರು ಎಲ್ಲಿ ಹೋಗ್ಬೇಕು ಅನ್ನೋಂಥ ಒಂದು ನಿ ಒಂದು ಸಂಪ್ರದಾಯ ಮಾಡ್ಕೊಂಡು ನಡ್ಕೊಂಡು ನಡ್ಕೊಂಡು ಬಂದಿದೆ. ಅದನ್ನು ಉದ್ದೇಶಪೂರ್ವಕವಾಗಿ ಅಪಮಾನ ಮಾಡ್ಬೇಕಂತೇಳಿ ಸ್ವಾಮಿ ಅಯ್ಯಪ್ಪ ದೇವಸ್ಥಾನದಲ್ಲಿ ಇದು ಮಾಡಿದ್ರು. ಅಲ್ಲಿಂದ ಶನಿ ಶಿಂಗ್ಣಾಪುರದಲ್ಲಿ ಅಲ್ಲಿಯೂ ಒಂದು ರೀತಿ ಜನರಲ್ಲಿ ಒಂದು ತಪ್ಪು ಸಂದೇಶ ಕೊಡುವಂಥ, ಅಂದರೆ ಇದು ದೇಶದಾಗ ಎಲ್ಲ ಕಡೆ ವ್ಯವಸ್ಥಿತವಾಗಿ ಕಮ್ಯುನಿಸ್ಟರು, ಈ ಬುದ್ಧಿಜೀವಿಗಳು ಮತ್ತು ಈ ಕಾಂಗ್ರೆಸ್ಸಿನ ಒಂದು ರೀತಿ ಕ್ರಿಮಿನಲ್ ಹಿಂದೂ ವಿರೋಧಿ ಬುದ್ಧಿ ಏನಿದೆಯಲ್ಲ ಅದರ ಹಿಂದೆ ಇದರ ಆಟಿದೆ. ಇದು ಕಾಂಗ್ರೆಸ್ಸಿನ ಹೈಕಮಾಂಡದ ಆದೇಶದ ಮೇಲೆ ಸಿದ್ದರಾಮಯ್ಯನವರು ಎಸ್ ಐ ಟಿ ನೇಮಕ ಮಾಡಿದ್ರು. ಏನಾರ ಮಾಡಿ ಇನ್ನೂ ಪುಣ್ಯ ನಾವೆಲ್ಲ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನೀವು ಅಲ್ಲಿ ನಿಮ್ಮ ಕಣ್ಗಾವಲು ಇರಲಿಲ್ಲ ಅಂದ್ರೆ ಎಲ್ಲಿದೋ ಎಲುಬುಗಳು ತಂದು ಹಾಕಿ ಇಲ್ಲ ಇಲ್ಲಿ ಸಿಕ್ಕು ಅಂತ ಹೇಳಿನೂ ಪ್ರೂವ್ ಮಾಡ್ತಿದ್ರು. ಪುಣ್ಯಾಕ ಎಲ್ಲ ಪಾರದರ್ಶಕವಾಗಿ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಂತೂ ಇಂಥ ಅದು ಗಲೀಜು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಿನ್ನೆ ನಾವು ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಮುಖ್ಯಮಂತ್ರಿಗಳಿಗೆ, ನೀವೇನಾರೇ ಇದೇ ರೀತಿ ನಿಮ್ಮ ಮೊಂಡತನ ಮುಂದುವರ್ಸಿ ಎಸ್ ಐ ಟಿ ಮುಂದುವರ್ಸಿ ಸುಮ್ಮ ಸುಮ್ಮನೆ ನಾವು ಎಲ್ಲ ಕಡೆ ಹಡ್ಡತ್ತಾರೆ, ಇನ್ನೂ ಮೂವತ್ತು ಕಡೆ ಸಿಕ್ಕಿದೆ ಅಂತ ಹೇಳ್ತಾರೆ, ಮೂರ್ನೂರು ಹೆಣ ನಾವು ಮುಚ್ಚಿದ್ದೀನಿ ಅಂತ ಹೇಳ್ತಾರೆ. ನಾಳೆ ಹೇಳ್ತಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ತಳಗ ಅಡ್ಡ ಮುಚ್ಚಾರ ಅಂತೇಳಿ, ಅಂದ್ರೆ ಅದು ತಳಗುನ ಹಡ್ಡವ್ರೆ ನೀವು. ಅದಕ್ಕೆ ಎಸ್ ಐ ಟಿ ಕ್ಲೋಸ್ ಮಾಡಿರಿ. ಅವ್ರು ಏನು ಕಳ್ಳ ನನ್ನ ಮಕ್ಳು ಅದಾರಲ್ಲ ಅವ್ರೊಂದು ಟೀಮು, ಅವ ಯೂಟ್ಯೂಬರ್ ಸಮೀರ್ನ ಹಿಡಿದು ಇವ ಯಾವ ಮುಸುಕುದಾರಿ ಅದಾನ ಎಲ್ಲರದು ಅವ್ರ ಬ್ರೈನ್ ಮ್ಯಾಪಿಂಗ್ ಮಾಡಿರಿ. ಅವ್ರಿಗೆ ಯಾರು ಹಿಂದೆ ಫೈನಾನ್ಸ್ ಇದೆ, ವಿದೇಶ ಎಲ್ಲೆಲ್ಲಿದೆ ಅದಕ್ಕೆ ಹಣ ಬಂದಿದೆ, ಅದೆಲ್ಲ ತನಿಖೆ ಮಾಡಿ ಅವನ ದೇಶದ್ರೋಹಿಗಳಂತೇಳಿ ಅವ್ರನ್ನ ಒಳಗೆ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಇನ್ನು ಎಲ್ಲ ಕಡೆಯೂ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಅನ್ಯಾಯ ಮಾಡುವಂಥದ್ದು ಒಂದು ರೀತಿ ಹಿಂದೂ ದೇವರುಗಳು ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.